ಅವ್ರಿಗೆ ತಮಿಳ್ನಾಡಿಂದ ನೈಟ್ ಒಂಬತ್ತು ಗಂಟೆ ಬಸ್ಸು, ಅದ್ರಲ್ಲೇ ಹತ್ಬಿಟ್ಟು ಫೋನ್ ಮಾಡಿದ್ರು. ಅಳಿಯಾನು ಮಗಳು ಫೋನ್ ಮಾಡಿದ್ರು, ಅಮ್ಮ ಬಸ್ ಸಿಕ್ಬಿಡ್ತು, ನಾವು ಕುತ್ಕೊಂಡಿದೀವಿ, ನಿನ್ ಮೊಮ್ಮಗಳನ್ನ ಭದ್ರವಾಗಿ ಕರ್ಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ಆ ಮಗುನ ಕರ್ಕೊಂಡು ತಮಿಳ್ನಾಡು ಬಸ್ಸಲ್ಲಿ bangalore ಬರೋದಕ್ಕೆ ಕುತ್ಕೊಂಡ್ಲು. ರಾತ್ರಿ ನಾಲ್ಕು ಗಂಟೆ ಬೆಳಕರಿಯನ ಸಿಲ್ಕ್ ಬೋರ್ಡಲ್ಲಿ ಇಳಿಗಿದ್ರು. ಸಿಲ್ಕ್ ಬೋರ್ಡಲ್ಲಿ ಇಳಿದ್ಬಿಟ್ಟು ಅಮ್ಮ ನಾನು ಬಂದ್ಬಿಟ್ಟೆ ಅಂತ ಫೋನ್ ಮಾಡಿದ್ಲು. ನಾವೆಲ್ಲ ಎದ್ದೇ ಇದ್ದೀವಿ, ರಾತ್ರಿ ಎಲ್ಲ ಫೋನ್ ಮಾಡಿದ್ವಿ. ಯಾಕಂದ್ರೆ ಮಗು ಎಳೆ ಮಗುನ ಬಿಟ್ಟು ನಿದ್ದೆ ಮಾಡಿಬಿಟ್ರೆ ಯಾರಾದ್ರೂ ಕಳ್ತನ ಮಾಡ್ಕೊಂಡ್ಬಿಡ್ತಾರೆ, ಯಾರು ಕಾಯ್ಗೋನವ್ರು ಇಲ್ಲ ಅಮ್ಮ, ನೀವಿಬ್ರು ಚಿಕ್ಕ ಹುಡುಗರು ಅಂತ ಹೇಳ್ದೆ ನಾನು. ಅಮ್ಮ ನಾನು ಸತ್ಯವಾಗ್ಲೂ ನಿದ್ದೆ ಮಾಡಿಲ್ಲಮ್ಮ, ನಿನ್ನ ಅಳಿಯಾನು ಕುತ್ಕೊಂಡು ನಿನ್ನ ಮೊಮ್ಮಗಳನ್ನೇ ನೋಡ್ತಾ ಇದ್ದಾರೆ, ನಾನು ನೋಡ್ಕೊಂಡೆ. ನಿನ್ನ ನಾಲ್ಕು ಗಂಟೆಗೆ ಬಂದು ಇಳಿಗಿದ್ವಿ, ಮಂಜು ಬೀಳ್ತಾ ಇದೆ ಅಮ್ಮ, ನಂಗೆ ಚಳಿ ಆಗ್ತೈತೆ ಕಡೆ ಅಂತ ಫೋನ್ ಮಾಡಿದ್ಲಪ್ಪ. ಅಲ್ಲಿಂದ ಐದುವರೆಗೆ ಸಿಲ್ಕ್ ಬೋರ್ಡಿಂದ ಕಾಡ್ಗೋಡಿ ಬಸ್ ಇರುತ್ತಮ್ಮ, ಬಂದು ಸೇರೆ ಸ್ವಾಮಿ ಅಂದೆ. ಗೌರ್ಮೆಂಟ್ ಬಸ್ಸಲ್ಲಿ ಬಂದ್ಲಪ್ಪ. ಬಂದು ಐದು ಕಾಲ್ಗೆ ಫೋನ್ ಮಾಡಿದ್ಲಮ್ಮ, ನಾ ಇಳಿದ್ಬಿಟ್ಟೆ ಅಂತ ನನ್ನ ಹತ್ರ ನಡ್ಕೊಂಡೆ ಫೋನ್ ಮಾಡಿ ಕರೆಂಟ್ ಗಂಬಿ ಮೇಲೆ ಕಾಲಿಟ್ಟೆ.
ಅಂದ್ರೆ ಫೋನ್ ಅಲ್ಲಮ್ಮ, ನಿಮ್ ನಿಮ್ ಜೊತೆ ನಿಮ್ ಜೊತೆ ಫೋನಲ್ಲಿ ಮಾತನಾಡ್ತಾ ಇದ್ರಾ?
ಅಯ್ಯೋ, ನನ್ನ ಜೊತೆ ಫೋನಲ್ಲಿ ಮಾತಾಡ್ತಾನೆ ಇದ್ಲಪ್ಪ. ಹೌದಪ್ಪ, ನನ್ನ ಜೊತೆ ಫೋನಲ್ಲಿ ಮಾತಾಡ್ತಾನೆ ಇದ್ಲು. ಫೋನ್ ಮಾತಾಡ್ತಾನೆ ಇದ್ದವಳು ಕಿರ್ಚಕ್ ಸ್ಟಾರ್ಟ್ ಮಾಡಿದ್ಲು. ಯಾಕೆ ಸ್ವಾಮಿ, ಏನಾದ್ರು ಗಲಾಟೆನೆ? ಮಾಳಿನಿಗೆ ಕನ್ನಡ ತಮಿಳ್ ಬಿಟ್ರೆ ಬೇರೆ ಭಾಷೆ ಬರಲ್ಲ ಅಲ್ಲ ರೇ, ಯಾರಾದ್ರೂ ಗಲಾಟೆ ಮಾಡ್ತಾರೆ ಅಂದ್ರೆ ಅಮ್ಮ ಕಾಪಾಡು ಕಾಪಾಡು ನಿನ್ ಮೊಮ್ಮಗಳನ್ನ ಕಾಪಾಡು ಅಮ್ಮ ಅಂದ್ಲು. ನಮ್ಮನೆಗೂ ಬಸ್ ಸ್ಟಾಪ್ಗೂ ಎರಡು ಕಿಲೋಮೀಟರ್ ದೂರ ಅಷ್ಟೇ. ನಾನು ರೋಡ್ಗೆ ಬಂದೆ. ನಾನು ರೋಡ್ಗೆ ಬಂದು ಯಾವನೋ ಗೊತ್ತಿಲ್ಲ ಡ್ರಾಪ್ ಕೇಳ್ಕೊಂಬಂದು ಓ ಫಾರಂ ಇಳಗದೆ ನಾನು. ಓ ಫಾರಂ ಇಳಗಿ ನನ್ನ ಮಗುನ ಕಾಪಾಡಕ್ಕಾಗಿಲ್ಲ, ವಿಲಿ ವಿಲಿ ಅಂತ ಒದ್ದಾಡಿ ನನ್ನ ಅಮ್ಮ ನನ್ನ ಕಣ್ಣು ಮುಂದೆನೆ ನನ್ನ ಕೂಸು ಸಮೇತ ನನ್ನ ಕಣ್ಣು ಮುಂದೆ ಸತ್ತೋದ್ಲಪ್ಪ. ಇಪ್ಪತ್ತೆರಡು ತುಂಬಿ ಇಪ್ಪತ್ಮೂರು ವರ್ಷ ಬೀಳುತ್ತೆ ಅಮ್ಮ.
ಅಂದ್ರೆ ಅಮ್ಮ, ಅಲ್ಲಲ್ಲ ಅಮ್ಮ, ಅವು ಚೆನ್ನೈಯಿಂದ ಎಕ್ಸಾಮ್ ಬರೆಯೋದಕ್ಕೆ ಅಂತಾನೆ ಬಂದಿದ್ದ?
ಎಕ್ಸಾಮ್ ಬರೆಯೋದಕ್ಕೂ ಬಂದ್ಲ. ಹೌದು ಸರ್, ಅದು ಸೆಕೆಂಡ್ ಪಿ ಯುದು ಎಕ್ಸಾಮ್ ಇದೆಲ್ಲ ಈ ವಾರ.
ಯಾವ ಕಾಲೇಜಲ್ಲಿ ಓದ್ತಾ ಇದ್ದಮ್ಮ?
ಇನ್ನು ಜಾಯಿಂಟ್ ಆಗಿ ಓದಿಲ್ಲ. ಅವಳು ಸಿವಿಲ್ ಇಂಜಿನಿಯರಿಂಗ್ ಫಸ್ಟ್ ಇಯರ್ ಮುಗಿಸಿದ್ದಾಳೆ. ಅಮ್ಮ ನಾನು ಸಿವಿಲ್ ಇಂಜಿನಿಯರಿಂಗ್ ಕಳ್ಸಲ್ಲ ಅಂತೀಯಲ್ಲ, ರೋಡ್ ಮೇಲೆ ಕೆಲಸ ಮಾಡಬೇಕು, ಬೇರೆ ಏನಾದರೂ ಓದ್ತೀನಿ ಅಂದ್ರು. ನಿನ್ ಕೈಯೆಲ್ಲ ಆಗೋ ಥರ ಓದು ಮಗನೇ, ನೆರಳಲ್ಲಿ ಕೆಲಸ ಮಾಡೋ ಥರ ಓದೇ, ಕಸ ಗುಡ್ಸೋದಾದ್ರೂ ಗೌರ್ಮೆಂಟ್ ಕೆಲಸ ಸಿಕ್ಲಿ ಕಣೆ ಅಂದೆ. ಅಮ್ಮ ನಾನು ನರ್ಸಿಂಗ್ ಮಾಡ್ಕೊಂತೀನಮ್ಮ, ನನ್ನ ಸೆಕೆಂಡ್ ಪಿ ಯು ಸಿ ಒಂದು ಓದಿಸಿ ಕಳ್ಸೆ ಅಂದ್ಲು. ಮಗುಗೆ ಒಂದು ವರ್ಷ ಆಗೋವರೆಗೂ ನಮ್ಮನೇಲಿ ಇದ್ದಿ ನಾನು ಓದ್ಕೊಂಡು ಹೋಗ್ತೀನಿ. ಬಾನಂತನಕ್ಕೆ ಕರ್ಕೊಂಡ್ ಬಂದಿದ್ದೆ. ಒಂಬತ್ತು ತಿಂಗಳು ತುಂಬಿ ಅವ್ರ ಅತ್ತೆ ಮನೆಗೆ ಕಳ್ಸಿದ್ದೆ. ದೀಪಾವಳಿಗೆ ನಮಗೂ ಕೊಡ್ರಮ್ಮ ನಮ್ಮ ಮಗುನಂತ ಅವ್ರು ಕರ್ಕೊಂಡು ಹೋದ್ರಪ್ಪ. ಕುಟುಂಬ ಸಮೇತ ಬಂದು ಕರ್ಕೊಂಡು ಹೋದ್ರಪ್ಪ. ಬಂಗಾರ ತರ ನೋಡ್ಕೊಂತಾರೆ.
ನನ್ನ ಮಗುನ ನನ್ನ ಬಂಗಾರಿನ ಮದುವೆ ಮಾಡಿ ಕೊಟ್ಟ ಮನೇನು ಸಂತೋಷವಾಗಿರೋ ಮನೆನೇ ಅಪ್ಪ. ಅವಳೇ ಲವ್ ಮಾಡಿ ಆಯ್ಕೊಂಬಂದು ನಾನು ಇವನ್ನ ಮದುವೆ ಆಗ್ತೀನಿ ಅಂದ್ಲು. ಆ ತಾಯಿನೂ ಸರಿ, ನನ್ಗಿರೋದು ಒಂದೇ ಮಗ, ನೀನು ಮದುವೆ ಮಾಡ್ಕೊಡು, ಬಂಗಾರ ಥರ ನೋಡ್ಕೊಂತೀನಿ ಅಂದ್ರು ಆ ತಾಯಿ. ಮಾಡು ಕಟ್ಟೆ
ಅಮ್ಮ, ಆ ಹುಡುಗಿ ಕೊನೆಯದಾಗಿ ನಿಮ್ಮ ಹತ್ರ ಬೆಳಗ್ಗೆ ಫೋನಲ್ಲಿ ಮಾತನಾಡಿದ್ದು
ಮಾತಾಡ್ಲಪ್ಪ ನನ್ನ ಹತ್ರ. ನಾನು ಇಳಿದ್ಬಿಟ್ಟೆ ಅಮ್ಮ, ಐದು ಕಾಲಿಗೆ ನಾನು ಇಳಿದ್ಬಿಟ್ಟೆ ಬಸ್ ಸ್ಟಾಪಲ್ಲಿ ಅಂದ್ಲು. ಮಗುನ ಭದ್ರವಾಗಿ ಮುಚ್ಚಿ ಎತ್ಕೊಂಬನ್ರಮ್ಮ, ಆಟೋದಲ್ಲಿ ಬಂದ್ಬಿಡ್ರೆ. ಇಷ್ಟೊತ್ತಲ್ಲಿ ಆಟೋ ಕೇಳಿದ್ರೆ ನೂರು ರೂಪಾಯಿ ಕೇಳ್ತಾರೆ, ಹೋದ್ರೆ ಹೋಗ್ಲಿ ಕೊಟ್ಟು ಬಿಡ್ರಮ್ಮ, ನಾನ್ ಕೊಡ್ತೀನಿ ಮನೆ ಹತ್ರ ಬಂದ್ಬಿಡ್ರಿ ಅಂತ ಮೊಮ್ಮಗಳಿಗೆ
ಅಂದ್ರೆ ನಿಮ್ಮ ಮಗಳು ನಿಮ್ ಜೊತೆಗೆ ಇಲ್ಲೇ ಇದ್ದಿದ್ದು ಆ ಹಬ್ಬಕ್ಕೆ ಅಂತ ಹೇಳಿ ಗಂಡನ ಮನೆಗೆ.
ಹ್ಮ್ ಊರಿಗೆ ಕಳಿಸ್ತಪ್ಪ. ಹ್ಮ್ ಕಳಿಸ್ತಪ್ಪ, ಹಬ್ಬಕ್ಕಂತೇಳಿ ಊರಿಗೆ ಕಳಿಸ್ತಪ್ಪ. ನಾನು ಹಬ್ಬ ಮುಗಿಸ್ಕೊಂಡ್ ಬಂದವಳು ಮನೆಗೆ ಬರದೆ ರೋಡಲ್ಲೇ ಸತ್ತು ಬಿದ್ದವಳಪ್ಪ.
ಅಂದ್ರೆ ಅಮ್ಮ, ಈ ಹಿಂದೆ ಊರಿಗೆ ಹೋಗ್ಬೇಕಾದ್ರೆ ಏನಂತ ಮಾತಾಡಿದ್ರು ಕೊನೆ ಕ್ಷಣದಲ್ಲಿ ನಿಮ್ ಜೊತೆಗೆ ಅಮ್ಮ ನಿಮ್ ಮಗಳು?
ಆ ನನ್ ಮಗಳು ನಾನಂದಪ್ಪ, ನಿಮ್ಮ ಅತ್ತೆನೂ ಒಳ್ಳೆವಳಮ್ಮ, ಮೊಮ್ಮಗಳ ಮೇಲೆ ಪ್ರಾಣ ಇಟ್ಕೊಂಡವ್ರೆ, ಯಾರು ಅಷ್ಟು ಬೇಗ ಬೇಗ ಬರಲ್ಲ. ಅವ್ರ ಊರಿಂದ ಬರ್ಬೇಕಂದ್ರೆ ಒಬ್ಬರಿಗೆ ಸಾವಿರ ರೂಪಾಯಿ, ಕಡಲೂರಿಂದ ಬರ್ಬೇಕಂದ್ರೆ ಒಬ್ರಿಗೆ ಸಾವಿರ ರೂಪಾಯಿ ಬಸ್ ಟಿಕೆಟು.
ಯಾವ ಊರು?
ನಾಲ್ಕು ಜನನೂ ಬರ್ತಾರೆ, ನಿಮ್ಮ ಮಾವ, ನಿನ್ ಗಂಡ, ನಿಮ್ಮ ಅತ್ತೆನೂ ಬರ್ತಾರೆ, ನಿಮ್ಮೇಲೆ ಪ್ರೀತಿ ಇಲ್ದೆ ಬರಲ್ಲಮ್ಮ, ನೀನು ಹೋಗೆ ಸ್ವಾಮಿ ಅಂದೆ. ಅಮ್ಮ ನೀನು ಯಾಕಮ್ಮ ನನ್ನ ಹೋಗು ಅಂತೀಯ, ನನಗೆ ಆ ಊರಲ್ಲಿ ಒಂದು ಬಸ್ ಇಲ್ಲ, ನಡಿಯೋಕ್ಕಾಗಲ್ಲ ನನ್ನ ಕೈಲಿ ಗೊತ್ತು ತಾನು, ನಾನು ಗಾಡಿನೂ ಕೊಡಿಸ್ತೀನಿ ಸ್ವಾಮಿ ನಿನಗೆ, ಇಲ್ಲಿ ಸೆಕೆಂಡ್ ಹ್ಯಾಂಡಲ್ಲಿ ಗಾಡಿ ಕೊಡಿಸಿ ನಿನ್ಗೆ ಅಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತೀನಿ, ಹೋಗ್ಬಿಟ್ ಬಾರೆ. ಅವ್ರಿಗೂ ಮಗು ಮೇಲೆ ಆಸೆ ಇರುತ್ತಲ್ಲ ಅಂತ ನಾನು ಹೇಳಿ ಕಳಿಸ್ತಮ್ಮ. ಅವ್ರು ಹೋಗಿದ ತಕ್ಷಣ ಚಿನ್ನದ ಚೈನ್ ತೆಗ್ದು ನನ್ನ ಮಗ್ಳ ಕತ್ತಿಗೆ ಹಾಕಿ, ಬೆಳ್ಳಿ ಕಾಲ್ ಚೈನ್ ತೆಗ್ದು ನನ್ನ ಮೊಮ್ಮಗಳಿಗೆ ಹಾಕಿ, ಹಬ್ಬಕ್ಕೆ ಬಂದ ಮಕ್ಕಳನ್ನ ಬರೀ ಕೈಯಲ್ಲಿ ಕಳಿಸ್ಬಾರ್ದಂತ ನೋಡಿ ಕಳಿಸ್ರಲ್ಲಪ್ಪ.
ನಿಮ್ಮ ಹೆಸರೇನಮ್ಮ?
ಅಯ್ಯೋ, ನನ್ನ ಹೆಸರು ರಾಜೇಶ್ವರಿ ಅಪ್ಪ.
ಸೊ ಇದಿಷ್ಟು ಕೂಡ ಹುಡುಗಿಯ ತಾಯಿ ರಾಜೇಶ್ವರಿ ಅವರ ಮಾತುಗಳಾಗುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್ ಬೆಂಗಳೂರು.
ಸಾವು ನಾನು ಬ್ಯಾಂಗ್ಳೂರಲ್ಲಿ ಹುಟ್ಟಿದ ಮಗುಗೆ ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.